ಅಯ್ಯೋ ಶಿವನೇ ಭಗವಂತ, ಯಾಕಪ್ಪ ಹಿಂಗೆ ಶಿಕ್ಷೆ ಕೊಟ್ಟೆ? ಅಯ್ಯೋ, ಬಾಯಲ್ಲಿ ಮುನ್ನಾಕ ಇಲ್ಲೇ ಬಂದು ಸಾಯ್ಬೇಕಾಗಿತ್ತ. ಅಯ್ಯೋ, ಒಳ್ಳೆ ಗಾಚಾರ ಆಗೋಯ್ತಲ್ಲಪ್ಪ, ಏನಪ್ಪ ಮಾಡನೇ? ಬೇಡಗ ನಿದ್ದೆ ಬರಲ್ಲ, ಕುಂತು ಮಾಡ್ತಲೆ ಕೂತ್ಕೊಂಡಲ್ಲ ಯೋಚನೆ ಮಾಡ್ಕೊಂಡು ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲಪ್ಪ, ಏನಪ್ಪ ಮಾಡೋದು ದೇವ್ರೇ ಭಗವಂತ, ನೀನೇ ಕಾಪಾಡಬೇಕು ಕಣಪ್ಪ, ನೀನೇ ಕಾಪಾಡಬೇಕು. ಅಯ್ಯೋ ಲತಾ, ಲತಾ ಹೇಳವು ಹೋಗುವೆ ಮನೆಗೆ. ಆಂಟಿ ಈಗೆದ್ರ ಮನೆಗೆದ್ರಲ್ವ ಹೇಳಕ್ಕೆ? ಸರಿ ಆಂಟಿ. ಅಯ್ಯಪ್ಪ ಆಂಟಿ, ಗೋವಿಂದನ್ಗೂ ನಮ್ಮ ಅಜ್ಜಿಯರ್ಗೂ ಹೇಳಂಟಿ. ನಾನು ಹೇಳ್ತೀನಿ, ನಾನು ನಿಮ್ಮ ಅಜ್ಜಿಗಂತವ ನಾನು ಹೇಳಕ್ಕಿಲ್ಲ, ಗೋವಿಂದನ್ಗೆ ಹೇಳಕ್ಕೋರು ಬುಟ್ಟನವ ನನ್ನ ಬುಟ್ಟನ ಹೇಳು. ನಾಲ್ಕು ದಿವಸ ತಲೆ ಮರ್ಸ್ಕೊಂಡು ಎಲ್ಲೋ ಕಾಲ ಕಳೆದ್ಬಿಟ್ಟು ಬರೋಗು, ಎಲ್ಲ ಸರಿ ಆಯ್ತದೆ. ಆಂಟಿ ನೀವು ಹೇಳ್ಬಿಟ್ಟು ಸರಿ ಮಾಡಲೇಬೇಕು, ಅದೆಲ್ಲ ನನಗೆ ಗೊತ್ತಿಲ್ಲ, ನೀವೇ ಸರಿ ಮಾಡಬೇಕು. ನನಗೆ ಜಿ ಎಮ್ ಸರ್ ಇವೆಲ್ಲ ನಂಗೆ ಸವಾಸ ಬೇಡ ನನಗೆ. ಆಂಟಿ ಅಲ್ಲಿ news, breaking news, breaking news, breaking news. ಇದೀಗ ಬಂದ ಸುದ್ದಿ, W X Y Z garments owner M D sir ಕಾಣೆಯಾಗಿದ್ದಾರೆ. ಅವರು ನಿಜವಾಗ್ಲೂ ಕಾಣೆಯಾಗಿದ್ದಾರಾ ಇಲ್ಲ ಯಾರೋ ಕೊಲೆ ಮಾಡಿದ್ದಾರಾ ಅನ್ನೋದೇ ಇವಾಗ ಹುಟ್ಟಿರುವ ಪ್ರಶ್ನೆ. ಎಮ್ ಡಿ ಸರ್ ಅವರು ಹೊರಟಿದ್ದ ಐದು ಗಂಟೆಗೆ ಹೊರಟಿದ್ದ ಅವರು ಎಲ್ಲಿಗೆ ಹೋಗಿದ್ದಾರೆ ಅನ್ನೋದೇ ನಿಗೂಢ. ಇದ್ದಕ್ಕಿದ್ದಂಗೆ ಕಾಣೆಯಾಗಿರುವ ಎಮ್ ಡಿ ಸರ್ ಅವರು ತುಂಬ ಸಾಕಲಿದ್ದಾರೆ ಮನೆಯವರು. ಅಯ್ಯೋ ಆಂಟಿ, ಎಮ್ ಡಿ ಸರು ಎಲ್ಲಿಗೆ ಹೋಗಿದ್ದಾರೆ ಆಂಟಿ? ನನಗೇನವ ಗೊತ್ತು, ಇದೇನು ಮಗ ನ್ಯೂಸಲ್ಲೆಲ್ಲ ಬತ್ತ ಕೂತದೆ. ಓ ಆಂಟಿ, ಅವ್ರೇನು ಸಾಮಾನ್ಯದಾರ ಆಂಟಿ? ಓ ಅಷ್ಟು ದೊಡ್ಡ ಕಂಪ್ನಿ ಓನರು ಅಂದರೆ ಸುಮ್ಮನಾಗ್ದಾರೆ? ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದ ಎಮ್ ಡಿ ಸರ್ ಇಲ್ಲದೆ ಕಾರ್ಮಿಕರೆಲ್ಲ ಗೋಳಾಡುತ್ತಿದ್ದಾರೆ. ಎಲ್ಲರ ಕಣ್ಣಲ್ಲೂ ಕಣ್ಣೀರಿನ ಹೊಳೆ ಹರಿಯುತ್ತಿದೆ. ಮರ್ಡರ ಅಥವಾ ಕಿಡ್ನಾಪ ಎಂದು ತನಿಖೆ ನಡೀಲೇಬೇಕು ಎಂದು ಕಾರ್ಮಿಕರೆಲ್ಲ ಒಗ್ಗಟ್ಟಿನಲ್ಲಿ ಪ್ರತಿಭಟನೆ ಶುರು ಮಾಡಿದ್ದಾರೆ. ಬನ್ನಿ, ನಮ್ಮ ನ್ಯೂಸ್ ರಿಪೋರ್ಟರನ್ನು ನಾವು ಮಾತಾಡ್ಸೋಣ. ಹಲೋ ಹಲೋ ಜಯಚಂದ್ರ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಹಾಂ ಹಾಂ ಕೇಳಿಸ್ತಾ ಇದೆ ಪ್ರಿಯಾ.
ಈಗಾಗಲೇ ತಿಳಿದಿರುವಂತೆ ನಿನ್ನೆಯಿಂದನೂ ಎಮ್ ಡಿ ಸರ್ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಜಯಚಂದ್ರನ್.
ಹಾಂ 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 ಪ್ರಿಯಾ ಪ್ರಿಯಾ
ಎಲ್ಲಿಗೆ ಹೋಗಿರ್ಬೋದು ಅಂತ ಏನಾದರೂ ಸೂಚನೆ ಸಿಕ್ಕಿದೆಯಾ? ರುಟೀನ್ ಹೇಗಿತ್ತು, ಎಷ್ಟೊತ್ತಿಗೆ ಬಂದ್ರಂತೆ, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ?
ಹಾಂ ಹಾಂ ಪ್ರಿಯಾ ಸಿಕ್ಕಿದೆ. ನಿನ್ನೆ ಒಂಬತ್ತು ಗಂಟೆಗೆ ಮಾಮೂಲಿ ಎಂದಿನಂತೆ ಅವರು ಆಫೀಸ್ಗೆ ಬಂದಿದ್ದಾರೆ. ಬಂದು ಸೊ ಮಧ್ಯಾಹ್ನ ಗಂಟನೂ ಅವರು ಆಫೀಸಲ್ಲಿ ಎಲ್ಲರ ಜೊತೆನೂ ಕಾಣಿಸ್ಕೊಂಡಿದ್ದಾರೆ, ಕಾರ್ಮಿಕರ ಜೊತೆಲೆಲ್ಲ ಓಡಾಡಿದ್ದಾರೆ ಪ್ರಿಯಾ. ಮ ನಂತರ ಐದು ಗಂಟೆ ಮೇಲೆ ಅವರು ಕಾರ್ ತಗೊಂಡು ಹೊರಗಡೆ ಬಂದಿರೋದು ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಅದಾದಮೇಲೆ ಮುಂದೆ ಹೋಗಬೇಕಾದ್ರೂ ತುಂಬ ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಮತ್ತು ಅಲ್ಲಿ ಕಾಡಿರೋದ್ರಿಂದ ಅಲ್ಲಿಂದ ಮುಂದೆ ಹೋಗಿರೋದು ಎಲ್ಲಿಗೆ ಹೋಗಿದ್ದಾರೆ ಏನು ಅಂತ ಸ್ವಲ್ಪನೂ ಗೊತ್ತಾಗ್ತಾ ಇಲ್ಲ. ಕಾಡಿರೋದ್ರಿಂದ ಅಲ್ಲಿ ಸಿ ಸಿ ಕ್ಯಾಮ್ರಾ ಯಾವುದು ಇಲ್ದೇ ಇರೋದ್ರಿಂದ ಅಲ್ಲಿಂದ ಎಲ್ಲಿಗೆ ಹೋದರು, ಇಲ್ಲ ಕಾಡೊಳಗಡೆ ಯಾರಾದರೂ ಕಿಡ್ನಾಪ್ ಮಾಡಿದ್ದಾರಾ, ಇಲ್ಲ ಅವ್ರನ್ನ ಎಳ್ದೋಗಿದ್ದಾರಾ ಏನು ಅಂತ ಇನ್ನೂ ಮಾಹಿತಿ ಗೊತ್ತಿಲ್ಲ. ಅದೇ ಇವಾಗ ತನಿಖೆ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಕಾರ್ಮಿಕರು ಎಲ್ಲ ಸೇರಿಕೊಂಡು ಇವಾಗ ಪ್ರತಿಭಟನೆ ಪ್ರತಿಭಟನೆ ಶುರು ಮಾಡಿದ್ದಾರೆ ಪ್ರಿಯಾ.
ಜಯಚಂದ್ರನ್, ನಿನ್ನೆ ಯಾವ ಥರ ರುಟೀನ್ ಹೇಗಿತ್ತು? ಅವರು ಮತ್ತೆ ಸಪ್ಕಿದ್ರಾ ಇಲ್ಲ ಖುಷಿ ಖುಷಿಯಾಗಿದ್ರಾ, ಏನು ಏನಾದರೂ ಪ್ರಾಬ್ಲಮಲ್ಲಿದ್ರಾ, ಏನಾದರೂ ಅದ್ರ ಬಗ್ಗೆ ಮಾಹಿತಿ ನಿಮಗೆ ಸಿಕ್ಕಿದೆಯಾ?
ಹಾಂ ಪ್ರಿಯಾ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿಲ್ಲ. ನಿನ್ನೆ ಬೆಳಿಗ್ಗೆಯಿಂದಲೂ ತುಂಬ ಕ್ಯಾಶುವಲಾಗೇ ಇದ್ರಂತೆ. ಆದರೆ ಒಂದು ಐದು ನಾಲ್ಕು ಗಂಟೆ ಐದು ಗಂಟೆಗೆ ಸ್ವಲ್ಪ ಮುಖವನ್ನು ಡಲ್ಲಲ್ಲಿ ಇಟ್ಟಿದ್ರಂತೆ. ಏಕೋ ಸಪ್ಪಗೆ ಇಟ್ಕೊಂಡಾಗ ಅವರು ಕಾರ್ ತಗೊಂಡು ಹೋಗಿದ್ದಾರಂತೆ. ಅದಕ್ಕಿಂತ ಮುಂಚೆ ತುಂಬ ಫೋನ್ಸ್ ಎಲ್ಲ ಮಾಡಿದಾರಂತೆ. ಅದ್ರ ಬಗ್ಗೆ ಎಲ್ಲ ತನಿಖೆ ನಡೀತಾ ಇದೆ ಪ್ರಿಯಾ.
ಅಜಯ್ ಚಂದ್ರನ್, ಇವಾಗಲೇ ಗೊತ್ತಿರೋ ಥರ ಅವರಿಗೆ ಮೊದಲನೇ ಮದುವೆ ಡಿವೋರ್ಸ್ ಆಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಅವರು ಎರಡನೇ ಮದುವೆಗೆ ಕೂಡ ತುಂಬ ಇವಾಗ ತಯಾರಿ ನಡೆಸ್ತಾ ಇದ್ರು. ಯಾರನ್ನೋ ಅಲ್ಲಿಯವ್ರನ್ನೇ ಒಬ್ಬರನ್ನ ಇಷ್ಟಪಡ್ತಿದ್ರು ಅನ್ನೋದು ಕೂಡ ಇವಾಗ ಗಾಳಿ ಸುದ್ದಿ ಹರಡ್ತಾ ಇದೆ. ಅದ್ರ ಬಗ್ಗೆ ಏನಾದರೂ ಗೊತ್ತಿದ್ರೆ ಹೇಳಿ ಜಯಚಂದ್ರನ್.
ಆ ಪ್ರಿಯಾ, ಅದ್ರ ಬಗ್ಗೆನೂ ಇಲ್ಲಿ ನಾನು ಗಾರ್ಮೆಂಟ್ಸ್ ಹತ್ರನೇ ಇದ್ದೀನಿ. ಅದ್ರ ಬಗ್ಗೆ ನಾನು ವಿಚಾರಿಸಿದಾಗ ಅವರು ಇತ್ತೀಚೆಗೆ ಕಮಲಮ್ಮ ಅಂತ ಒಬ್ಬರು ಹೆಂಗಸ್ರ ಜೊತೆ ಅಫೇರ್ ಇಟ್ಟಿದ್ರಂತೆ.
ಹಾಂ, ಇದೇನಂತ ಹಿಂಗಂತವ್ರೆ ಇವ್ರ ಬಾಯಿ ಇಟ್ಟಾಕ ಅದು ನನ್ನ ಹೆಸರನ್ನು ಹೇಳ್ತಾ ಕುಂತವ್ರಲ್ಲ. ಅಯ್ಯೋ, ನಾನೇನು ಮಾಡಿದೆ? ಅಯ್ಯೋ, ನಾನು ಏನಾರು ಮಾಡಿದ್ರೆ ಇದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಅಯ್ಯೋ ಆಂಟಿ, ಅದು ಟಿ ವಿ ನೀವು ಹೇಳಿ ಕೇಳ್ಸದ.
ಈಗ ನಾನು ಇಲ್ಲಿ ವಿಚಾರಿಸಿದಾಗ ಗೊತ್ತಾಗಿರೋ ವಿಷಯ ಏನಂದರೆ, ಕಮಲಮ್ಮ ಅವರು ಕೂಡ ಇವ್ರನ್ನ ಇಷ್ಟಪಡ್ತಿದ್ರಂತೆ. ಆದ್ರೂ ಇಬ್ಬರು ಪ್ರೇಮಾಂಕುರವಾಗಿ ತುಂಬ ಹೋಗೋದು ಬರೋದು ಜೊತೆ ಸುತ್ತೋದು ಎಲ್ಲ ತುಂಬ ನಡೀತಾನೆ ಇತ್ತಂತೆ. ಪ್ರಿಯಾ, ತುಂಬ ಇಷ್ಟಪಟ್ಟರೆ ಇಬ್ಬರು ಜೊತೆಲೆಲ್ಲ ಸುತ್ತುತ್ತಿದ್ರು ಅನ್ನೋದು ಮಾಹಿತಿ ಬರ್ತಾ ಇದೆ. ಹಾಗೆಯೇ ಸು ಕೆಲವು ಫೋಟೋ ವೀಡಿಯೋಸ್ ಎಲ್ಲ ಬಂದಿದೆ.
ಹಾಂ, ಇವಾಗ ಅವರಿಬ್ಬರ ಸಂಬಂಧ ಚೆನ್ನಾಗಿತ್ತ ಹೇಗೆ ಜಯಚಂದ್ರನ್?
ಹಾಂ ಪ್ರಿಯಾ, ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ತನಿಖೆ ನಡೀಬೇಕಾಗಿದೆ. ಈಗಾಗಲೇ ಅವರು ಮೂರ್ನಾಲ್ಕು ದಿನದಿಂದ ಕಮಲಮ್ಮ ಅಂತ ಹೇಳ್ತಾ ಹೇಳಿದ್ನಲ್ಲ, ಅವರು ಇನ್ನೂ ಕೆಲಸಕ್ಕೆ ಕೂಡ ಬಂದಿಲ್ವಂತೆ ಮೂರ್ನಾಲ್ಕು ದಿವಸ. ಈಗ ಅವರಿಬ್ಬರ ಮಧ್ಯೆ ಏನಾದರೂ ಜಗಳ ಏನು ನಡೆದಿರ್ಬೋದಾ ಏನು ಅನ್ನೋದ್ರ ಬಗ್ಗೆ ಇನ್ನೂ ತನಿಖೆಗಳು ನಡೆದ ಮೇಲೆ ಗೊತ್ತಾಗುತ್ತೆ.
ಇವಾಗ ಅಲ್ಲಿ ಯಾವ ಥರ ವಾತಾವರಣವಿದೆ ಜಯಚಂದ್ರನ್?
ಪ್ರಿಯಾ, ತುಂಬ ಕಾರ್ಮಿಕರೆಲ್ಲ ತುಂಬ ಗೋಳಾಡ್ತಾ ಇದ್ದಾರೆ, ತುಂಬ ಅಳ್ತಾ ಇದ್ದಾರೆ. ಇದಕ್ಕೆಲ್ಲ ಕಮಲಮ್ಮನೇ ಕಾರಣ ಅನ್ನೋ ರೀತಿಲೇ ಹೇಳ್ತಾ ಇದ್ದಾರೆ. ಅವಳು ಇತ್ತೀಚೆಗೆ ಕೆಲಸಕ್ಕೆ ಬರ್ತಿರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಜಯಚಂದ್ರನ್, ಯಾರನ್ನಾರು ಇದ್ರೆ ಅಲ್ಲಿ ನೀವು ಮಾತಾಡ್ಸ್ಲಿಕ್ಕೆ ಪ್ರಯತ್ನ ಪಡ್ಬೋದಲ್ಲ?
ಹಾಂ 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 ಓಕೆ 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 ಪ್ರಿಯಾ, ನಾನು ಇವಾಗ ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ತೆ ಮೇಡಮ್.
ಹಾಂ, ನಮಸ್ತೆ ಸರ್.
ಏನು ಇವಾಗ ನಿಮ್ಮ ಎಮ್ ಡಿ ಸರ್ ಇವಾಗ ಕಾಣೆಯಾಗಿದ್ದಾರೆ, ಕೆಲವರು ಮರ್ಡರ್ ಆಗಿದೆ ಅಂತ ಇದ್ದಾರೆ, ಕಿಡ್ನಾಪ್ ಆಗಿದ್ದಾರೆ ಅಂತ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಅಯ್ಯೋ, ನಮ್ಮ ಸರ್ ತುಂಬ ಒಳ್ಳೆಯವರು, ನಮಗೆ ತುಂಬ ಬೇಜಾರಾಗ್ತಾ ಇದೆ ಸರ್. ಪಾಪ ಎಷ್ಟು ಚೆನ್ನಾಗಿ ನಮ್ಮನ್ನೆಲ್ಲರನ್ನು ಸ್ವಂತ ಮಕ್ಕಳ ಥರ ನೋಡ್ಕೊಳ್ತಿದ್ರು ಸರ್ ನಿಜಕ್ಕೂ.
ಓಕೆ ಓಕೆ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ಗೆ ಯಾರ ಮೇಲಾದರೂ ಅನುಮಾನ ಇದೆಯಾ? ಅವರು ನಿನ್ನೆ ಎಲ್ಲ ಚೆನ್ನಾಗೇ ಇದ್ರಾ?
ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡ್ಕೊಂಡು ಕತ್ತಿಡ್ಕೊಂಡು ಆ ಕಡೆಗೆ ಹೋದ್ರು. ಇವಾಗ ನೋಡಿ ಕಾಣೆಯಾಗವ್ರೆ ಅಂತ ಅಂತ ಇದ್ದಾರೆ. ನಿಜಕ್ಕೂ ನಮಗೆ ಬಹಳ ಬೇಜಾರಾಗ್ತಾ ಇದೆ.
ಇವು ಇತ್ತೀಚೆಗೆ ಯಾರೋ ಕಮಲಮ್ಮ ಅನ್ನೋರ ಜೊತೆ ಸಂಬಂಧ ಇತ್ತು ಅಂತ ಅಂತ ಇದ್ದಾರೆ, ಅದು ನಿಜನಾ?
ಹ್ಞೂ, ನಿಜ ನಿಜ. ಇಬ್ರು ಅಲ್ಲಿ ಇಲ್ಲಿ ಅಂತ ಹೋಗೋದು, ಹೋಟ್ಲಿಗೆಲ್ಲ ಹೋಗೋದು, ಈ ಥರ ಎಲ್ಲ ಆಯ್ತಿತ್ತು. ಇವಳು ಕಮಲಮ್ಮನು ಮೂರ್ನಾಲ್ಕು ದಿವಸದಿಂದ ಕೆಲ್ಸಕ್ಕೆ ಬಂದಿಲ್ಲ ಸರ್. ಏನೋ ಅವ್ರಿಗೂ ಇವ್ರಿಗೂ ಸಂಬಂಧ ಇತ್ತು ಅಂತಿದ್ರು, ಏನೋ ಜಗಳನು ಅಂತ ಅಂತಿದ್ರು. ಇವಳು ಬಾಯಿಗೆ ಮಣ್ಸೂರಿಯೇ ನೋಡಲಿ ನೋಡ್ತಾಯಿ. ನಾನು ಯಾವಾಗ ಅವ್ನು ಕೂಡ ಜಗಳಕ್ಕೆ ಹೋಗಿದೆ? ಈ ಮುಂಡೆ ಇಂಥ ಮುಂಡರ್ ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ ಅಲ್ಲ. ಇದನ್ನ ಅನ್ನೇ ಹಾಕೊಡ್ತಾ ಕೂತವ್ರಲ್ಲ. ಅಯ್ಯೋ, ಅಂದ್ರೆ ಅಲ್ಲಿ ಬಿಡು ಆಂಟಿ, ಅನ್ನೋರ್ಗೇನು ತಲೆಗೆಡ್ಸ್ಕೋಬೇಡಿ. ಆದಷ್ಟು ಬೇಗ ನ್ಯಾಯ ಕೊಡಿಸ್ಬೇಕು. ಸಿ ಬಿ ಐಗೆ ಒಪ್ಸಿ ತನಿಖೆ ಎಲ್ಲ ನಡಿಲೇಬೇಕು. ನಮ್ಮ ಸರ್ಗೆ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು. ಆದಷ್ಟು ಬೇಗ ಕಮಲಮ್ಮನ ಜೈಲ್ಗೆ ಹಾಕ್ಬೇಕು. ಅಯ್ಯೋ, ಇವ್ರಿಗೆ ಏನು ಕೇಳಿ ಬಂದಿರೋದವ ನನ್ನ ಯಾಕವ ಹೆಂಗೆ ಇಟ್ಕೊಂಡು ಅಲ್ದಾಡ್ತಾ ಇದ್ದಾರು. ಅಯ್ಯೋ, ಅಂದ್ರೆ ಅನ್ಕತ್ತ ಸುಮ್ಕಿರಂಟಿ. ಜಯಚಂದ್ರನ್, ಬೇರೆ ಯಾರಾದ್ರೂ ಮಾತಾಡ್ಸ್ಲಿಕ್ಕೆ ಪ್ರಯತ್ನ ಪಡಿ.
ಇವಾಗೆಲ್ಲ ತುಂಬ ದುಃಖದಲ್ಲಿದ್ದಾರೆ ಪ್ರಿಯಾ. ಇವಾಗ ಯಾರು ಮಾತಾಡೋಂಥ ಪರಿಸ್ಥಿತಿಲಿಲ್ಲ. ಮತ್ತೆ ನಾನು ಟ್ರೈ ಮಾಡ್ತೀನಿ.
ಅಲ್ಲಿನ ಪರಿಸ್ಥಿತಿ ಹೇಗಿದೆ? ಎಮ್ ಡಿ ಸರ್ ಮನೆಯವರು ಯಾರಾದರೂ ಬಂದಿದ್ದಾರಾ ಅಲ್ಲಿ?
ಇಲ್ಲ ಪ್ರಿಯಾ, ಆ ಥರ ಏನೂ ಬಂದಿಲ್ಲ ಇಲ್ಲಿ. ಅಂದರೆ ಅವ್ರಿಗೂ ಅವ್ರ ಹೆಂಡತಿಗೂ ಡಿವೋರ್ಸ್ ಆಗಿರೋದ್ರಿಂದ ಯಾರೂ ಕಾಂಟ್ಯಾಕ್ಟಲ್ಲಿಲ್ಲ. ಅವ್ರಿಗೆ ಮಕ್ಕಳು ಒಂದು ಮಗಳು ಇದ್ದಾರೆ ಅಂತ ಅವ್ರು ಫಾರಿನಲ್ಲಿದ್ದಾರೆ. ಅವ್ರ ಕಡೆಯಿಂದ ಯಾರೂ ಬಂದಿಲ್ಲ. ಇವಾಗ ಕಂಪ್ಲೇಂಟ್ ಕೊಡ್ತಾ ಇರೋದನ್ನೇ ಇವರು ಕಾರ್ಮಿಕರೆಲ್ಲ ಸೇರಿಕೊಂಡು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ನಮ್ಮ ಎಮ್ ಡಿ ಸರ್ ಮಿಸ್ ಆಗಿದ್ದಾರೆ ಅಂದ್ಬಿಟ್ಟು. ನೋಡಬೇಕು ಮುಂದಿನ ದಿನಗಳಲ್ಲಿ ಯಾವ ಥರ ತನಿಖೆ ಆಗುತ್ತೆ, ಅಪರಾಧಿಗಳನ್ನ ಎಷ್ಟು ಬೇಗ ಹಿಡಿತಾರೆ ಅನ್ನೋದ್ರ ಮೇಲೆ ನಿಂತಿದೆ.
ಓಕೆ ಜಯಚಂದ್ರನ್.
ಓಕೆ ಪ್ರಿಯಾ, ಕ್ಯಾಮ್ರಾಮ್ಯಾನ್ ಜೊತೆ ಸುಚೇಂದ್ರ.
ನೋಡಿ, ಇಷ್ಟ ಆಗಿತ್ತು. ಎಲ್ಲ ಕಾರ್ಮಿಕರೆಲ್ಲ ಒಗ್ಗಟ್ಟಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೋಡೋಣ ಪೊಲೀಸ್ನವರು ಯಾವ ಥರ ತನಿಖೆ ನಡೆಸ್ತಾರೆ ಎಂದು ಮುಂದೆ ನೋಡೋಣ. ಇದು ಲೈವ್ ಅಪ್ಡೇಟ್ ಪದೇ ಪದೇ ಬರ್ತಾ ಇರುತ್ತೆ, ಮಿಸ್ ಮಾಡ್ತಾನೆ ಎಲ್ಲ ನೀವು ನೋಡ್ತಾ ಇರಿ. ಆ, ಆದಷ್ಟು ಬೇಗ ಎಮ್ ಡಿ ಸರ್ ಅವರು ಸಿಗಲಿ ಅಂತ ನಾವು ಹಾರೈಸೋಣ. ಅದು ಕಿಡ್ನಾಪ್ ಆಗಿದೆಯಾ ಇಲ್ಲ ಮರ್ಡ್ರೇ ಆಗಿದೆಯಾ, ಯಾರಾದರೂ ಬೇಕು ಅಂದ್ಬಿಟ್ಟು ಮರ್ಡ್ರ್ ಮಾಡಿದಾರಾ ಅಂದ್ಬಿಟ್ಟು ನೋಡೋಣ. ಅದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಡಬ್ಲ್ಯೂ ಎಕ್ಸ್ ವೈ ಟಿ ವಿನ ನೇರ ಪ್ರಸಾರ ನೀವು ವೀಕ್ಷಿಸ್ತಾ ಇರಿ. Don't miss. Bye bye, tata. ನನ್ನ ಹೆಸ್ರು ಯಾಕ ಹಂಗೆ ಹೇಳ್ತಾ ಇದ್ದಾರೆ ಇವ್ರ ಬಾಯಲ್ಲಿ ಮುಣ್ಣಾಕ? ಅಯ್ಯೋ, ಹೇಳಿದ್ರೆ ಹೇಳಿ ಸುಮ್ಕಿರಂಟಿ. ಈಗ ನೀವೇನು ತಪ್ಪು ಮಾಡಿದ್ದೀರಾ, ಯಾಕೆ ಭಯ ಪಟ್ಟಿರಿ? ಹಂಗಲ್ಲ ಕಲ್ಲತ್ತ, ನೀನು ಹಂಗೆ ಅಂತೀಯಲ್ಲವ. ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬಿಡಿ ಬಿಡಂಟಿ. ಪಾಪ ನೀವೇನಾರು ಮಾಡಿದ್ದೀರಾ, ನೀವು ಮೂರ್ನಾಲ್ಕು ದಿವಸ ಆಗದೆ ಕೆಲ್ಸಕ್ಕೆ ಹೋಗಿ ಅಂತ ಅವರೇ ಹೇಳ್ತಾವ್ರಲ್ಲ, ಅದ್ರಲ್ಲೇ ಗೊತ್ತಾಗಕ್ಕಿಲ್ವಾ? ಸುಮ್ಕಿರಿ, ನೀವ್ಯಾಕೆ ತಲೆಗೆಡ್ಸ್ಕೊಂಡಿರಿ? ಅಯ್ಯೋ, ಬಾಯಲ್ಲಿ ಮುಣ್ಣಾಕ ನಾನು ಫೋನ್ ಮಾಡ್ಬಿಟ್ಟವನೆ ಕಣವ. ನೆನೆ ಸಂಜೆಲೆಲ್ಲ ಫೋನ್ ಮಾಡೋನಲ್ಲ, ಅದೇನು ಹಾಕಿಲ್ವ ಮಗ? ಅವೆಲ್ಲ ತನಿಖೆ ಮಾಡ್ತಾರೆ ಬಿಡಂಟಿ. ನೀವು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಭಯ ಪಡ್ಬೇಕು? ತಲೆಗೆಡ್ಸ್ಕೊಬೇಡಿ ಬಿಡಿ. ಅಯ್ಯೋ, ಏನು ತಲೆಗೆಡ್ಸ್ಕೊಳ್ಳೋದು ಏನೋ ಕಾಣಕಂತ ಹೋಗ ಬತ್ತಾಗೆ. ಅಲ್ಲ, ಇರ್ನರ್ತಿ ಕಿರ ಬಿಟ್ಕೊಂಡಂಗೆ ಇದೇನಿದು ಕತೆ ನಂದು? ನನ್ನ ನೆಮ್ಮದಿನೇ ಹಾಳಾಗೋಯ್ತಲ್ಲ ಮಗ. ನಿಮ್ಮ ನೆಮ್ಮದಿ ನನ್ನ ನೆಮ್ಮದಿ ಏನೋ ಉಳ್ದಿದ್ದದ ಆಂಟಿ? ನಿಮ್ದು ಅಮ್ಮ ಯಾಕನವ, ನಿಮ್ಮ ಕಾಲು ಕಟ್ಕೊತೀನಿ. ಗೋವಿಂದಗೂ ನಮ್ಮ ನಿಂಗಜ್ಜಿಗೆ ಹೇಳ್ಬಿಡು ಆಂಟಿ, ನನ್ನ ಮಗಿ ನೋಡಿ ಮೂರ್ನಾಲ್ಕು ದಿವಸ ಆಗದೆ. ಅಲ್ಲ, ಅದೇನೋ ಅಂತಿದ್ರಂತೆ, ನನಗೆ ಇಲ್ಲಿ ಬೆಂಕಿ ಕತ್ಕೊಂಡು ಕುಂತದೆ, ನಂದು ಹೆಂಗೆ ಆರ್ಸ್ಕೊಳ್ಳೋ ನನಗಾಗದೆ, ನೀನು ಬೇರೆ ಅಲ್ಲಿ ಮಧ್ಯದಲ್ಲಿ. ಅಲ್ಲ ಕಣಟಿ, ಇದೇ ನಿಂಗೆ ಅಂದಿರಿ ನೀವು? ಹ್ಮ್, ಸರಿ ಕತ್ ಬಿಡಿ. ಜಿ ಎಮ್ ಸರ್ ನೀವೇ ತಾನೇ ಪರಿಚಯ ಮಾಡಿಸ್ಕೊಟ್ಟಿದ್ದು? ಪರಿಚಯ ಮಾಡಿಸ್ಕೊಟ್ಬಿಟ್ಟೆ ಅಂತ ನಿನ್ನ ಯಾರು ಹೋಗಕ್ಕೆ ಕೇಳಿದ್ನ ನಾನು? ಬಾವಿಗೆ ಬೀಳ್ತೀನಿ ಬೀಳು ಅಂತೀನಿ, ಬಿದ್ಬಿಟ್ಟಿಯಾ? ಸರಿಯಾಗಿ ಮಾತಾಡ್ತೀರಿ ಬಿಡಂಟಿ ನೀವು. ಅಯ್ಯ ಕಣಕನವ, ಬೇಜಾರು ಮಾಡ್ಕೊಬಿಡಕನ್ಲತ್ತ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊ ನೀನು. ಏನು ಅರ್ಥ ಮಾಡ್ಕೊಳ್ಳೋದು ಏನೋ, ನಮ್ಮ ಪರಿಸ್ಥಿತಿ ಯಾರು ಅರ್ಥ ಮಾಡ್ಕೊಂಡರು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.